ನಿಮಗೂ ಆರಿ ವರ್ಕ್ ಕಲಿಯಲು ಆಸಕ್ತಿ ಇದೆಯೇ? ಹಾಗಾದರೆ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ. ನಮ್ಮ ಚಾನಲ್ನ member ಆಗಲು ಕೇವಲ ನೂರ ಐವತ್ತ ಒಂಬತ್ತು ರೂಪಾಯಿಗಳನ್ನು ಪೇ ಮಾಡಿ. ನಮ್ಮ ಚಾನಲ್ನಲ್ಲಿ ಮೆಂಬರ್ಸಿಗೆ ಮಾತ್ರ ಕೆಲವು ವೀಡಿಯೋಸನ್ನು ಅಪ್ಲೋಡ್ ಮಾಡಲಾಗಿದೆ. ಅದನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನೀವು ಬೇಸಿಕ್ಕಿಂದ ಆರಿ ವರ್ಕ್ ಕಲಿಬೋದು. ಬೇಸಿಕಲಿ ಚೈನ್ ಸ್ಟಿಚ್ ಇದೆ ಮತ್ತು ಕೆಲವು ಬ್ಲೌಸ್ ಡಿಸೈನ್ಸು ಇದೆ. ಹೇಗೆ ನಾವು ಜಾಯಿನ್ ಆಗಬೇಕು ಅಂದರೆ, ಮೊದಲಿಗೆ ನನ್ನ ಚಾನಲನ್ನು ಓಪನ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಅವರ್ ಮೆಂಬರ್ಸ್ನ ಎದುರುಗಡೆ ಜಾಯಿನ್ ಬಟನ್ ಅಂತ ಇದೆ ನೋಡಿ, ಜಾಯಿನ್ ಬಟನ್ ಇದೆ, ಅದಕ್ಕೆ ಕ್ಲಿಕ್ ಮಾಡಿ. ಆಗ ನೂರ ಐವತ್ತೊಂಬತ್ತು ರೂಪಾಯಿ ಪೇ ಮಾಡಲಿಕ್ಕಿರುತ್ತೆ. ಅದನ್ನು ಪೇ ಮಾಡಿ ನಮ್ಮ ಚಾನಲ್ನ member ಆಗ್ಬೋದು. ನಾವು ಡೈಲಿ ಒಂದೊಂದು ವೀಡಿಯೋಸ್ ಅಥವಾ ಎರಡು ದಿನಕ್ಕೆ ಒಂದೊಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇದರ ಪ್ಯಾಕೇಜ್ ನೀವು ಅಮೌಂಟ್ ಕೊಟ್ಟರೆ ಇದು ಒನ್ ಮಂತ್ ಪ್ಯಾಕೇಜ್ ಆಗಿರುತ್ತೆ. ಒನ್ ಮಂತಲ್ಲಿ ನೀವು ನೋಡಿ ಡಿಸೈನ್ಸ್ ನೋಡಿ ಕಲಿಬೋದು. ಸೊ ನಿಮಗಾಗಿ special aari work videos, tricks, tips plus ಕೆಲವು ಸ್ಟಿಚಸ್ ಅಪ್ಲೋಡ್ ಮಾಡಿರ್ತೇವೆ. ನೋಡಿ, ಟ್ರೈ ಮಾಡಿ. Thank you.